ಕ್ರಿಕೆಟ್ ಇತಿಹಾಸದ ಐಕಾನಿಕ್ ಮೂಮೆಂಟ್. ಕ್ರಿಕೆಟ್ನಲ್ಲಿ ಹಲವು ಐಕಾನಿಕ್ ಮೂಮೆಂಟ್ಗಳು ನಡೆದಿದೆ. ಅದರಲ್ಲಿ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಈ ಟೆಸ್ಟ್ ಸರಣಿ ಕೂಡ ಐಕಾನಿಕ್ ಮೂಮೆಂಟ್ ಆಗಿ ಪರಿವರ್ತನೆಗೊಂಡಿದೆ. ಯಾವುದೇ ಸಿನಿಮಾಗಿಂತ ಕಡಿಮೆ ಇರಲಿಲ್ಲ. ಕೊನೆಯ ದಿನದವರೆಗೂ, ಕೊನೆ ಕ್ಷಣದವರೆಗೂ ಹೋರಾಡಿದ ಭಾರತ ಸರಣಿಯನ್ನ ಸಮಬಲ ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ. ಅದರಲ್ಲೂ ಕೂಡ ಇಂಗ್ಲೆಂಡ್ ತಂಡ ಮುನ್ನೂರಕ್ಕೆ ಮೂರು ವಿಕೆಟ್ ಹೋದಂಥ ಸಂದರ್ಭದಲ್ಲಿ ಖಂಡಿತವಾಗಿಯೂ ಈ ಟೆಸ್ಟ್ ಸರಣಿಯನ್ನು ನಾವು ಗೆದ್ದೇ ಬಿಟ್ವಿ ಅಂತ ಅಂದುಕೊಂಡಿತ್ತು. ಆದರೆ ಭಾರತ ತಂಡದ ವೀರ ಯೋಧರು ಅದಕ್ಕೆ ಅವಕಾಶ ಮಾಡಿಕೊಳ್ಳಿಲ್ಲ. ಕ್ರಿಕೆಟಿಗರು ಯೋಧರಂತ ಹೋರಾಟ ಮಾಡಿದ್ರು, ಜಯ ತಂದುಕೊಟ್ಟಿದ್ದಾರೆ. ಸಿರಾಜ್ ಅಂತೂ ಸಿಡಿಗುಂಡಿನ ದಾಳಿ ಮಾಡಿ ಭಾರತಕ್ಕೆ ಐತಿಹಾಸಿಕವಾದಂತಹ ವಿಜಯವನ್ನ ತಂದುಕೊಟ್ಟಿದ್ದಾರೆ. ಕ್ರಿಕೆಟ್ ಇತಿಹಾಸದಲ್ಲಿ ನೆನಪಿನಲ್ಲಿ ಇಟ್ಕೊಳ್ಬೇಕಾದಂಥ ಮೊಮೆಂಟಮ್ಗಳು ಇದು. ಭಾರತ ಈ ಸರಣಿಗೆ ಹೋದಂಥ ಸಂದರ್ಭದಲ್ಲಿ ಭಾರತದ ಪಾಲಿಗೆ ದೊಡ್ಡ ಸಂಕಷ್ಟಗಳೇ ಕಾದಿದ್ದವು. ಕಾರಣ, ಕಿಂಗ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ದೂರವಾಗಿದ್ರು. ಅವರ ಬೆನ್ನಲ್ಲೇ ಸೇನಾಧಿಪತಿ ರೋಹಿತ್ ಶರ್ಮಾ ಕೂಡ ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ರು. ಭಾರತ ತಂಡದ ಬಲಿಷ್ಠ ಬೌಲರ್ ಬುಮ್ರಾ ಕೂಡ ಎಲ್ಲ ಮ್ಯಾಚ್ಗಳಿಗೆ ಅವೈಲೇಬಲ್ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಹೊಸ ನಾಯಕನ ಆಯ್ಕೆಯಾಗಿತ್ತು. ತುಂಬಾ ಜನ ಗಿಲ್ ಅವರಿಗೆ ಜವಾಬ್ದಾರಿ ಕೊಟ್ಟಾಗ ಯಾಕೆ ಈ ಹುಡುಗನಿಗೆ ಜವಾಬ್ದಾರಿ ಕೊಡಬೇಕಿತ್ತು, ಎಕ್ಸ್ಪೀರಿಯನ್ಸ್ ಇರುವವರು ಇದ್ರಲ್ಲ, ಯಾಕೆ ಗಿಲ್ ಅವರಿಗೆ ಕೊಡಬೇಕಿತ್ತು ಎನ್ನುವಂಥ ಪ್ರಶ್ನೆಗಳನ್ನೆತ್ತಿದ್ರು. ಈ ಹುಡುಗ ಖಂಡಿತವಾಗಿಯೂ ಟೆಸ್ಟ್ ಸರಣಿಯನ್ನ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ, ಮತ್ತೊಮ್ಮೆ ಭಾರತಕ್ಕೆ ಸೋಲು ಎದುರಾಗುತ್ತೆ ಎನ್ನುವಂಥ ಅನುಮಾನದ ಮಾತುಗಳು ಬಂದಿದ್ದವು. ಆದರೆ ಅದೆಲ್ಲವನ್ನ ಎದುರಿಸಿದಂತಹ ಭಾರತ ಈಗ ಟೆಸ್ಟ್ ಸರಣಿಯನ್ನ ಸಮಬಲ ಮಾಡಿಕೊಂಡಿದೆ. ಟೆಸ್ಟ್ ಸರಣಿಯನ್ನ ಸಮಬಲ ಮಾಡಿಕೊಂಡಿದ್ದರೂ ಕೂಡ ಭಾರತ ತಂಡಕ್ಕೆ ಇದೊಂದು ದೊಡ್ಡ ಮಟ್ಟದ ಗೆಲುವು. ಇನ್ನೇನು ಸೋತೆ ಬಿಟ್ವಿ ಅನ್ನುವಾಗ ಭಾರತ ಗೆದ್ದು ಬೀಗಿದೆ. ಅದರಲ್ಲೂ ಕೂಡ ನಾಲ್ಕನೇ ಟೆಸ್ಟ್ನಲ್ಲಿ ಭಾರತಕ್ಕೆ ಸೋಲು ಕಟ್ಟಿಟ್ಟ ಬುತ್ತಿಯಾಗಿತ್ತು. ಆದರೆ ಕೊನೆಗೆ ಎಂತಹ ಸಿಚುವೇಶನ್ ಬರುತ್ತೆ ಅಂದರೆ ಎದುರಾಳಿ ತಂಡ ಡ್ರಾಗಾಗಿ ಭಿಕ್ಷೆ ಬೇಡುವಂತಹ ಪರಿಸ್ಥಿತಿ ಬಂದಿತ್ತು. ಐದನೇ ಮ್ಯಾಚ್ನಲ್ಲೂ ಕೂಡ ಅಷ್ಟೇ, ಮುನ್ನೂರಕ್ಕೆ ಮೂರು ವಿಕೆಟ್ ಹೋದಂಥ ಸಂದರ್ಭದಲ್ಲಿ ಭಾರತ ಸೋಲ್ತು ಅಂತ ತುಂಬಾ ಜನ ಮ್ಯಾಚನ್ನು ನೋಡೋದನ್ನೇ ಬಿಟ್ಟಿದ್ರು. ಅದರಲ್ಲೂ ಕೊನೆ ಕ್ಷಣದ ಮ್ಯಾಚನ್ನು ನೋಡುವಾಗ ಎದೆ ಬಡಿತ ಎಷ್ಟಕ್ಕೆ ಏರಿಕೆಯಾಗಿತ್ತೋ ಗೊತ್ತಿಲ್ಲ. ತುಂಬಾ ಜನಕ್ಕೆ ಮ್ಯಾಚ್ ನೋಡ್ಲಿಕ್ಕೂ ಕೂಡ ಆಗಿರ್ಲಿಕ್ಕಿಲ್ಲ, ಅಂತಹ ಸಿಚುವೇಶನ್ ಕ್ರಿಯೇಟ್ ಆಗಿತ್ತು. ಅಷ್ಟೊಂದು ರೋಚಕ ಕ್ಷಣಕ್ಕೆ ಈ ಪಂದ್ಯ ಸಾಕ್ಷಿಯಾಗಿತ್ತು. ಅದೇನೇ ಇರಲಿ, ಭಾರತ ಎರಡು ಎರಡರಲ್ಲಿ ಸರಣಿಯನ್ನ ಸಮಬಲ ಮಾಡಿಕೊಂಡಿದೆ. ಒಂದು ವೇಳೆ ಅವತ್ತು ಸಿರಾಜ್ ಆ ಒಂದು ಬಾಲ್ನಲ್ಲಿ ಔಟ್ ಆಗದೆ ಇರ್ತಾ ಇದ್ರೆ ಇವತ್ತು ಭಾರತ ಐತಿಹಾಸಿಕ ಜಯ ಸಾಧಿಸ್ತಾ ಇತ್ತು. ಅದೃಷ್ಟ ಇರಲಿಲ್ಲ ಅಷ್ಟೇ. ಖಂಡಿತವಾಗಿಯೂ ನಮ್ಮ ತಂಡ ಚೆನ್ನಾಗಿ ಆಡಿದೆ, ಅದೃಷ್ಟ ಕೈಕೊಟ್ಟಿತ್ತು ಅಷ್ಟೇ. ಈ ಸರಣಿಯ ಸಮಬಲದ ಬಗ್ಗೆ, ಭಾರತದ ಈ ಐತಿಹಾಸಿಕ ಮೊಮೆಂಟ್ನ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.